Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ನಡ್ಕ. ರಾಮನವಮಿ ದಿನ ರಾಮನ ಭಕ್ತರು ಐ ಲವ್ ಶ್ರೀರಾಮ ಅನ್ನೋ ಬ್ಯಾನರ್ ಪ್ರದರ್ಶನ ಮಾಡಿದರೆ ಅದರಲ್ಲಿ ತಪ್ಪೇನಿದೆ? ಕೃಷ್ಣಾಷ್ಟಮಿ ದಿನ ಕೃಷ್ಣನ ಭಕ್ತರು ಐ ಲವ್ ಕೃಷ್ಣ ಎಂಬ ಬ್ಯಾನರ್ ಪ್ರದರ್ಶನ ಮಾಡಿದರೆ ಅದು ಅಪರಾಧ ಆಗತ್ತಾ? ಕ್ರಿಸ್ಮಸ್ ದಿನ ಕ್ರೈಸ್ತರು ಐ ಲವ್ ಜೀಸಸ್ ಎಂಬ ಬ್ಯಾನರ್ ಹಿಡಿದ್ರೆ ಅದು ಯಾಕೆ ವಿವಾದ ಆಗಬೇಕು? ಹಾಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರರ ಜನ್ಮ ದಿನಾಚರಣೆಯಲ್ಲಿ ಮುಸ್ಲಿಮರು ಐ ಲವ್ ಮುಹಮ್ಮದ್ ಎಂಬ ಬ್ಯಾನರ್ ಹಿಡಿದ್ರೆ ಅದರಲ್ಲಿ ತಪ್ಪೇನಿದೆ? ಅದು ವಿವಾದ ಹೇಗಾಗತ್ತೆ? ಅದು ಯಾಕೆ ವಿವಾದ ಆಗಬೇಕು? ಆದರೆ ಮುಸ್ಲಿಮರ ಐ ಲವ್ ಮುಹಮ್ಮದ್ ಎಂಬ ಬ್ಯಾನರ್ ಇಲ್ಲಿನ ದ್ವೇಷಕೋರ ಹಿಂದುತ್ವವಾದಿಗಳಿಗೆ ಅಪರಾಧವಾಗಿ ಕಂಡಿದೆ. ಸೆಪ್ಟೆಂಬರ್ 4ರಂದು ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ನಡೆದ ಈದ್ ಮಿಲಾದ್ ಮೆರವಣಿಗೆಯಲ್ಲಿ ಮುಸ್ಲಿಮರು ಪ್ರದರ್ಶನ ಮಾಡಿದ್ದ ಐ ಲವ್ ಮುಹಮ್ಮದ್ ಎಂಬ ಬ್ಯಾನರ್ ಅನ್ನ ಹಿಂದುತ್ವವಾದಿಗಳು ಅಪರಾಧ ಎಂಬಂತೆ ಬಿಂಬಿಸಿದರು. ಅಲ್ಲಿನ ಯೋಗಿ ನೇತೃತ್ವದ ಅಲ್ಲಿನ ಫ್ಯಾಸಿಸ್ಟ್ ಸರ್ಕಾರ ಆ ವಿಚಾರದಲ್ಲಿ ಮುಸ್ಲಿಮರನ್ನ ಬೇಟೆಯಾಡಲು ನಿಂತಿದೆ. ತಮ್ಮ ಪ್ರವಾದಿಗೆ ಪ್ರೀತಿ ತೋರಿಸುವ ಮುಸ್ಲಿಮರ ಒಂದು ಬ್ಯಾನರ್ ಅನ್ನ ಹಿಂದುತ್ವವಾದಿಗಳು ತಮ್ಮ ದ್ವೇಷಕ್ಕೆ ಬಳಸಿಕೊಂಡು ಆ ಮೂಲಕ ದೊಡ್ಡ ಮಟ್ಟದಲ್ಲಿ ಕೋಮು ಧ್ರುವೀಕರಣ ಕೂಡ ಮಾಡ್ತಾ ಇದ್ದಾರೆ. ಒಂದು ಬ್ಯಾನರ್ನ ಎತ್ತುಕೊಂಡು ಉತ್ತರ ಪ್ರದೇಶದ ಸರ್ಕಾರ ತನ್ನ ಕೋಮುವಾದಿ ರಾಜಕೀಯ ಆಟವನ್ನು ಆಡ್ತಾ ಇದೆ. ಅದಕ್ಕೆ ಇಲ್ಲಿನ ಗೋಧಿ ಮೀಡಿಯಾಗಳು ಕೂಡ ಸಾಥ್ ಕೊಡ್ತಾ ಇದೆ. ಈ ದುಷ್ಟಕೂಟಗಳು ಭಾರತದ ಧಾರ್ಮಿಕ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಹರಣ ಮಾಡ್ತಾ ಇದ್ದಾರೆ. ಕೋಮುವಾದಿ ಫ್ಯಾಸಿಸ್ಟರ ಆಡಳಿತದಿಂದಾಗಿ ಭಾರತದ ಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ ಮುಸ್ಲಿಮರು ಐ ಲವ್ ಮುಹಮ್ಮದ್ ಎನ್ನುವುದು ಕೂಡ ಅಪರಾಧ ಆಗ್ಬಿಟ್ಟಿದೆ. ಭಾರತದ ಮುಸ್ಲಿಮರು ಅವರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ರನ್ನ ಪ್ರೀತಿಸುವುದು ಕೂಡ ಅಪರಾಧ ಎಂಬಂತೆ BJP ಆಡಳಿತದ ಫ್ಯಾಸಿಸ್ಟ್ ಸರ್ಕಾರಗಳು ಮತ್ತು ಹಿಂದುತ್ವವಾದಿಗಳು ವರ್ತಿಸ್ತಾ ಇದ್ದಾರೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ರನ್ನ ಮುಸ್ಲಿಮರು ನಂಬುವ ಅಂತಿಮ ಪ್ರವಾದಿ. ಆ ಪ್ರವಾದಿಯ ಮೇಲಿನ ಪ್ರೀತಿಗೆ ಐ ಲವ್ ಮುಹಮ್ಮದ್ ಎಂಬ ಪೋಸ್ಟರ್ ಅನ್ನ ಮುಸ್ಲಿಮರು ಪ್ರದರ್ಶನ ಮಾಡಿದ್ರೆ ಅದನ್ನ ಈ ಫ್ಯಾಸಿಸ್ಟರಿಗೆ, ಕೋಮುವಾದಿಗಳಿಗೆ, ಹಿಂದುತ್ವವಾದಿಗಳಿಗೆ ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಭಾರತದ ಮುಸ್ಲಿಮರು ತಮ್ಮ ಪ್ರವಾದಿಯನ್ನ ಪ್ರೀತಿಸಲು ಮತ್ತು ಅದನ್ನ ಅಭಿವ್ಯಕ್ತಿಗೊಳಿಸಲು ಯಾರ ಪರ್ಮಿಷನ್ ಏನಾದ್ರೂ ಬೇಕೇನ್ರಿ? ಮೋದಿಯ ಪರ್ಮಿಷನ್ ತಗೋಬೇಕಾ, ಯೋಗಿಯ ಪರ್ಮಿಷನ್ ತಗೋಬೇಕಾ, ಅಥವಾ ಹಿಂದುತ್ವವಾದಿಗಳ ಪರ್ಮಿಷನ್ ಅನ್ನ ತಗೋಬೇಕಾ? ಧಾರ್ಮಿಕ ಸ್ವಾತಂತ್ರ್ಯವುಳ್ಳ ದೇಶದಲ್ಲಿ, ಅಭಿವ್ಯಕ್ತಿ ಸ್ವಾತಂತ್ರ್ಯವುಳ್ಳ ಈ ದೇಶದಲ್ಲಿ ಮುಸ್ಲಿಮರಿಗೆ ತಮ್ಮ ಪ್ರವಾದಿಯನ್ನ ಪ್ರೀತಿಸಲು ಮತ್ತು ಅದನ್ನ ಅಭಿವ್ಯಕ್ತಿಗೊಳಿಸಲು ಯಾರ ಅನುಮತಿಯೂ ಬೇಕಾಗಿಲ್ಲ. ಆದರೂ ಮುಸ್ಲಿಮರ ಸ್ವಾತಂತ್ರ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ಅಡ್ಡಿ ಮಾಡಲಾಗಿದೆ. ಅಂತಹ ದುಸ್ಥಿತಿ ಈ ಪ್ರಜಾಪ್ರಭುತ್ವ ದೇಶಕ್ಕೆ, ಈ ಸಂವಿಧಾನದ ದೇಶದಲ್ಲಿ ಬಂದಾಗಿದೆ. ಇದು ನಿಜಕ್ಕೂ ಭವಿಷ್ಯದ ಅಪಾಯವನ್ನ ಪ್ರತಿಬಿಂಬಿಸ್ತಾ ಇದೆ.
ಇವತ್ತು ಪೋಸ್ಟರ್ ಪ್ರದರ್ಶನ ಮಾಡಬಾರ್ದು ಅನ್ನೋರು ನಾಳೆ ಮೊಹಮ್ಮದರನ್ನ ಪ್ರವಾದಿ ಅಂತ ಒಪ್ಪಿಕೊಳ್ಳಬಾರದು ಅಂತಾನೂ ಹೇಳ್ಬೋದು, ನಾಡಿದ್ದು ಅಲ್ಲಾಹನನ್ನ ಪೂಜಿಸಬಾರ್ದು ಅಂತಾನೂ ಹೇಳ್ಬೋದು, ಬಳಿಕ ನಮಾಜ್ ಮಾಡಬಾರ್ದು ಅಂತಾನೂ ತಡೆ ಒಡ್ಬೋದು. ಅಂತಹ ದಿನಗಳು ಬಂದರೂ ಬರ್ಬೋದು. ಯೋಗಿಯಂತಹ ಸರ್ಕಾರಗಳು ಈ ದೇಶದಲ್ಲಿದ್ರೆ ಅಂತಹ ದಿನಗಳು ಬಂದರೂ ಅಚ್ಚರಿಯೇನೂ ಇಲ್ಲ. ಮುಸ್ಲಿಮರು ಐ ಲವ್ ಮುಹಮ್ಮದ್ ಅಂದ್ರೆ ಅದು ಶಾಂತಿ ಭಂಗ ಅಂತೆ, ಅದು ಕಾನೂನು ಸುವ್ಯವಸ್ಥೆಗೆ ತೊಂದರೆ ಅಂತೆ, ಅದು ರಾಜಕೀಯ ಘೋಷಣೆ ಅಂತೆ. ಐ ಲವ್ ಮುಹಮ್ಮದ್ ಅನ್ನೋ ಪೋಸ್ಟರ್ ಪ್ರದರ್ಶನ ಮಾಡಿದ್ದು ಗಲಭೆಗೆ ಮಾಡಿರುವ ಸಂಚಂತೆ. ಇದು ಉತ್ತರ ಪ್ರದೇಶದ ಯೋಗಿ ಸರ್ಕಾರ ಒಪ್ಪಿಸ್ತಾ ಇರುವ ವರದಿ. ಇಂತಹ ಕೋಮುವಾದಿ ಸರ್ಕಾರಗಳು ಆಡಳಿತದಲ್ಲಿದ್ರೆ, ಇಂತಹ ಕೋಮುವಾದಿ ಮನಸ್ಸುಗಳು ಈ ದೇಶದಲ್ಲಿದ್ರೆ ಈ ದೇಶದ ಗತಿ ಏನ್ರಿ? ಈ ದೇಶದ ಭವಿಷ್ಯ ಏನ್ರಿ? ಉತ್ತರ ಪ್ರದೇಶ ಸೇರಿದಂತೆ ಉತ್ತರ ಭಾರತದಲ್ಲಿ ಐ ಲವ್ ಮುಹಮ್ಮದ್ ಎಂಬ ಬ್ಯಾನರ್ ಪ್ರದರ್ಶನ ಮಾಡಿದವರ ಮೇಲೆ ಕೇಸ್ ದಾಖಲಾಯಿತು. ಅದರಿಂದ ಉತ್ತರ ಭಾರತದಲ್ಲಿ ಐ ಲವ್ ಮುಹಮ್ಮದ್ ಅಭಿಯಾನವೇ ನಡೆಯಿತು. ಆ ಅಭಿಯಾನಗಳನ್ನ ತಡೆಯಲು ಹಿಂದುತ್ವವಾದಿ ಸಿದ್ಧಾಂತದ ಸರ್ಕಾರ ಬಲಪ್ರಯೋಗ ಮಾಡಿತು. ಅದರಿಂದ ಗಲಾಟೆ ಕೂಡ ಆಯಿತು. ಹತ್ತಾರು ಜನರ ಮೇಲೆ ಕೇಸ್ ಆಯಿತು, ಒಂದಷ್ಟು ಜನರ ಬಂಧನವೂ ನಡೆಯಿತು. ಈ ದೇಶದಲ್ಲಿ ಎಂತೆಂತಹ ಪೋಸ್ಟರ್ಗಳನ್ನ ಪ್ರದರ್ಶನ ಮಾಡಲಾಗಿದೆ. ದ್ವೇಷ ಘೋಷಣೆಯುಳ್ಳ ಪೋಸ್ಟರ್ಗಳು, ಜೀವ ವಿರೋಧಿ ವಾಕ್ಯಗಳುಳ್ಳ ಪೋಸ್ಟರ್ಗಳು, ಕೋಮು ಪ್ರಚೋದನೆ ಮಾಡುವ ಪೋಸ್ಟರ್ಗಳು, ಸಮುದಾಯಗಳನ್ನ ದ್ವೇಷ ಮಾಡುವ ಪೋಸ್ಟರ್ಗಳು, ನರಹತ್ಯೆ ಮಾಡುವ ಬೆದರಿಕೆಯ ಪೋಸ್ಟರ್ಗಳು, ಅದ್ಯಾವ ಪೋಸ್ಟರ್ ಕೂಡ ಐ ಲವ್ ಮುಹಮ್ಮದ್ ಎಂಬ ಪೋಸ್ಟರ್ನಷ್ಟು ವಿವಾದ ಆಗಿಲ್ಲ. ಮುಸ್ಲಿಮರು ತಮ್ಮ ಪ್ರವಾದಿ ಮೇಲಿನ ಪ್ರೀತಿಯನ್ನ ಭಿತ್ತಿಪತ್ರದ ಮೂಲಕ ಅಭಿವ್ಯಕ್ತಿಗೊಳಿಸಿದ್ರೆ ಅದು ವಿವಾದ ಆಗ್ತಾ ಇದೆ. ಅದರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಈ ದೇಶದಲ್ಲಿ ಧರ್ಮದ್ವೇಷವನ್ನ ಪ್ರಭುತ್ವವೇ ಹೇಗೆ ಪೋಷಿಸ್ತಾ ಇದೆ ಅನ್ನೋದಕ್ಕೆ ಇದೆಲ್ಲವೂ ಸಾಕ್ಷಿಗಳು. ಈ ವಿವಾದ ಸಂಘರ್ಷ ಆರಂಭವಾಗಿರೋದು ಯೋಗಿಯ ಉತ್ತರ ಪ್ರದೇಶದಲ್ಲಿ. ಯೋಗಿಯ ರಾಜ್ಯದಲ್ಲಿ ಇಂಥದ್ದೆಲ್ಲ ನಡೆಯಲು ಸಾಧ್ಯವೂ ಕೂಡ. ಸೆಪ್ಟೆಂಬರ್ 4ರಂದು ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಪ್ರವಾದಿ ಮೊಹಮ್ಮದರ ಜನ್ಮದಿನದ ಪ್ರಯುಕ್ತ ಒಂದು ಮೀಲಾದ್ ಮೆರವಣಿಗೆ ನಡೆಯಿತು. ಆ ಮೆರವಣಿಗೆಯಲ್ಲಿ ಕೆಲ ಮುಸ್ಲಿಮರು ಐ ಲವ್ ಮುಹಮ್ಮದ್ ಎಂಬ ಬ್ಯಾನರ್ ಅನ್ನ ಪ್ರದರ್ಶನ ಮಾಡಿದರು. ಐ ಲವ್ ಮುಹಮ್ಮದ್ ಅಂದ್ರೆ ನಾನು ಮೊಹಮ್ಮದರನ್ನ ಪ್ರೀತಿಸ್ತೇನೆ ಅಂತ. ಅದು ಸಹಜವಾದ ಅಭಿವ್ಯಕ್ತಿ. ರಾಮನ ಭಕ್ತರು ಐ ಲವ್ ಶ್ರೀರಾಮ ಅನ್ನೋದು, ಜೀಸಸ್ ಅನುಯಾಯಿಗಳು ಐ ಲವ್ ಜೀಸಸ್ ಅನ್ನೋದು, ಮೊಹಮ್ಮದ್ ಪೈಗಂಬರ ಅನುಯಾಯಿಗಳು ಐ ಲವ್ ಮುಹಮ್ಮದ್ ಎಂಬ ಪೋಸ್ಟರ್ ಪ್ರದರ್ಶನ ಮಾಡೋದು ತಮ್ಮ ತಮ್ಮ ಪ್ರೀತಿಯನ್ನ ಅಭಿವ್ಯಕ್ತಿಗೊಳಿಸುವ ಒಂದು ವಿಧಾನ ಅಷ್ಟೇ. ಅದರಲ್ಲಿ ಯಾವ ತಪ್ಪೂ ಇಲ್ಲ, ಅದು ಅಪರಾಧವೂ ಅಲ್ಲ. ಹಾಗಾಗಿ ಅವತ್ತು ಕಾನ್ಪುರದಲ್ಲಿ ಪ್ರವಾದಿ ಅನುಯಾಯಿಗಳು ತಮ್ಮ ಪ್ರೀತಿಯನ್ನ ಭಿತ್ತಿಪತ್ರದ ಮೂಲಕ ತೋರಿಸಿದ್ದಾರೆ. ಅದು ಕೂಡ ಮೊಹಮ್ಮದ್ ಪೈಗಂಬರ ಜನ್ಮದಿನದ ಕಾರ್ಯಕ್ರಮದಲ್ಲಿ. ಅವರೇನು ರಾಮನವಮಿಯ ಕಾರ್ಯಕ್ರಮದಲ್ಲೋ ಕೃಷ್ಣಾಷ್ಟಮಿಯ ಕಾರ್ಯಕ್ರಮದಲ್ಲೋ ಆ ಪೋಸ್ಟರ್ ಅನ್ನ ಪ್ರದರ್ಶನ ಮಾಡಿರಲಿಲ್ಲ. ಹಾಗೊಂದು ವೇಳೆ ಮಾಡಿದಿದ್ರೆ ಅದನ್ನ ತಪ್ಪು ಅಂತ ಹೇಳ್ಬೋದಿತ್ತು. ಆದ್ರೆ ಅವರು ಪ್ರದರ್ಶನ ಮಾಡಿದ್ದು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ, ಪ್ರವಾದಿ ಜನ್ಮದಿನದ ಕಾರ್ಯಕ್ರಮದಲ್ಲಿ.
ಯಾವ ರೀತಿಯಲ್ಲೂ ಅದು ತಪ್ಪು ಅಲ್ಲೇ ಅಲ್ಲ, ಅದು ಅಪರಾಧ ಅಲ್ವೇ ಅಲ್ಲ. ಆದರೆ ಯೋಗಿ ಸರ್ಕಾರಕ್ಕೆ ಅದು ತಪ್ಪಾಗಿ ಕಂಡಿದೆ. ಅಲ್ಲಿನ ಹಿಂದುತ್ವವಾದಿಗಳಿಗೆ ಅದು ಅಪರಾಧವಾಗಿ ಕಂಡಿದೆ. ಕಾನ್ಪುರದಲ್ಲಿ ಮುಸ್ಲಿಮರು ಪ್ರದರ್ಶಿಸಿದ ಭಿತ್ತಿಪತ್ರಕ್ಕೆ ಹಿಂದುತ್ವವಾದಿಗಳು ವಿರೋಧ ವ್ಯಕ್ತಪಡಿಸಿದಾಗ ಆ ವಿರೋಧವನ್ನ ಹತ್ತಿಕ್ಕಿ ಕೋಮು ಸಾಮರಸ್ಯ ಕಾಪಾಡಬೇಕಾಗಿದ್ದು ಉತ್ತರ ಪ್ರದೇಶದ ಸರ್ಕಾರ ಆಗಿತ್ತು. ಆದರೆ ಉತ್ತರ ಪ್ರದೇಶದ ಫ್ಯಾಸಿಸ್ಟ್ ಸರ್ಕಾರ ಹಿಂದುತ್ವವಾದಿಗಳನ್ನ ಮನ ತಣಿಸಲು ಬ್ಯಾನರ್ ಪ್ರದರ್ಶನ ಮಾಡಿದವರ ಮೇಲೆ ಕೇಸ್ ದಾಖಲಿಸಿತ್ತು. ಅದು ಸಹಜವಾಗಿಯೇ ಮುಸ್ಲಿಂ ಸಮುದಾಯವನ್ನ ಕೆರಳಿಸಿತು. ಹಾಗಾಗಿ ಆ ಭಾಗದ ಮುಸ್ಲಿಮರು ಐ ಲವ್ ಮುಹಮ್ಮದ್ ಎಂಬ ಅಭಿಯಾನವನ್ನೇ ನಡೆಸಿದರು. ಉತ್ತರ ಭಾರತದಲ್ಲೂ ಐ ಲವ್ ಮುಹಮ್ಮದ್ ಅಭಿಯಾನ ವ್ಯಾಪಿಸಿತು. ದಕ್ಷಿಣ ಭಾರತದ ಕೆಲವು ಕಡೆಗಳಲ್ಲೂ ನಡೆದಿದೆ, ನಮ್ಮ ಕರ್ನಾಟಕದಲ್ಲೂ ನಡೆದಿದೆ. ಆಗ ಬಹುತೇಕ ಕಡೆ ಮುಸ್ಲಿಮರ ಅಭಿಯಾನಕ್ಕೆ ಪ್ರಭುತ್ವ ಶಕ್ತಿ ತಡೆಯೊಡ್ಡಿದೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಸರ್ಕಾರವಂತೂ ಅಭಿಯಾನ ನಡೆಸುವವರ ಜೊತೆ ಸಂಘರ್ಷವನ್ನೇ ನಡೆಸಿದೆ. ನಿನ್ನೆ ಶುಕ್ರವಾರದ ನಮಾಜ್ ಬಳಿಕ ಬರೇಲಿಯಲ್ಲಿ ಅಭಿಯಾನಕ್ಕೆ ಮುಂದಾದ ಮುಸ್ಲಿಮರನ್ನ ಸ್ಥಳೀಯ ಪೊಲೀಸರು ಬಲವಂತವಾಗಿ ತಡೆಯಲು ಮುಂದಾದರು. ಅದರಿಂದ ಗಲಾಟೆಯೂ ನಡೆದು ಹೋಯಿತು. ಆ ಗಲಾಟೆಗೆ ಸಂಬಂಧಿಸಿ ಯೋಗಿ ಸರ್ಕಾರ ಈಗ ಮುಸ್ಲಿಂ ಧಾರ್ಮಿಕ ಮುಖಂಡರನ್ನ ಬೇಟೆಯಾಡಲು ನಿಂತಿದೆ. ಅಲ್ಲಿನ ಧರ್ಮಗುರು ತೌಕೀರ್ ರಾಜ ಎಂಬುವರನ್ನ ಬಂಧಿಸಲಾಗಿದೆ. ಅದರಿಂದ ಈ ವಿವಾದ ಮತ್ತಷ್ಟು ಉಲ್ಬಣಗೊಳಿಸಿದೆ. ಇನ್ನೊಂದೆಡೆ ಐ ಲವ್ ಮುಹಮ್ಮದ್ ಪೋಸ್ಟರ್ಗೆ ವಿರುದ್ಧವಾಗಿ ಹಿಂದುತ್ವವಾದಿಗಳು ಐ ಲವ್ ಮಹದೇವ್ ಪೋಸ್ಟರ್ ಅಭಿಯಾನ ನಡೆಸ್ತಾ ಇದ್ದಾರೆ. ಧರ್ಮದ್ವೇಷಿಗಳಷ್ಟೇ ಇಂತಹ ದುಷ್ಟ ಕೆಲಸ ಮಾಡಲು ಸಾಧ್ಯ ಅಲ್ರಿ. ಇಲ್ಲಿ ಯಾಕೆ ಮೊಹಮ್ಮದ್ ಮತ್ತು ಮಹದೇವ್ ಮುಖಾಮುಖಿ ಆಗ್ಬೇಕು? ನಿಮಗೆ ಐ ಲವ್ ಮಹದೇವ್ ಅಭಿಯಾನ ನಡೆಸ್ಬೇಕಾ? ಬೇಕಾದಷ್ಟು ನಡೆಸಿ. ಅದು ಬಿಟ್ಟು ಮೊಹಮ್ಮದರಿಗೆ ವಿರೋಧವಾಗಿ ಯಾಕೆ ಮಹದೇವರನ್ನ ಎಳಿತರ್ತೀರಿ? ಮೊಹಮ್ಮದ್ ಮತ್ತು ಮಹದೇವರಿಗೆ ಏನಾದರೂ ಚರಿತ್ರೆಯಲ್ಲಿ ಸಂಘರ್ಷ ಏರ್ಪಟ್ಟಿತ್ತಾ? ಮೊಹಮ್ಮದ್ ಮತ್ತು ಮಹದೇವ್ ಯಾವಾಗಲಾದರೂ ಮುಖಾಮುಖಿ ಆಗಿದ್ರಾ? ಅಥವಾ ಚಾರಿತ್ರಿಕವಾಗಿ ಇಬ್ಬರು ಏನಾದರೂ ಸಂಬಂಧ ಇದೆಯಾ? ಅದೇನು ಇಲ್ಲದಿರುವಾಗ ಮೊಹಮ್ಮದ್ ಮತ್ತು ಮಹದೇವ್ ಸಂಘರ್ಷವೇ ಅರ್ಥಹೀನವಾದದ್ದು ಮತ್ತು ಅದು ಮೂರ್ಖತನದಿಂದ ಕೂಡಿದ್ದು. ಧಾರ್ಮಿಕ ಶ್ರದ್ಧೆ ಇರುವಂಥವರು ಇಂತಹ ದ್ವೇಷದ ಅಭಿಯಾನವನ್ನ ನಡೆಸಲ್ಲ. ಧರ್ಮದ್ವೇಷಿಗಳಷ್ಟೇ ಇಂತಹ ಅಭಿಯಾನ ನಡೆಸೋದು. ನಿಮಗೆ I love Rama, I love Krishna banner ಹಿಡಿಬೇಕಾ? ನಿಮ್ಮಿಷ್ಟ, ಬೇಕಾದಷ್ಟು ಹಿಡೀರಿ. ನೀವು ಯಾರನ್ನ ಪ್ರೀತಿಸ್ತೀರೋ ಅವರಿಗೆ ಐ ಲವ್ you ಅನ್ನಿ, ಬೇಕಾದ್ರೆ ಅಭಿಯಾನವನ್ನು ಮಾಡಿ. ಅದು ಬಿಟ್ಟು ವಿವಿಧ ಧರ್ಮಗಳನ್ನ, ದೈವ ದೇವರುಗಳನ್ನ, ಚಾರಿತ್ರಿಕ ಪುರುಷರನ್ನ ಯಾಕೆ ಪೋಸ್ಟರ್ ಮೂಲಕ ಮುಖಾಮುಖಿ ಆಗ್ತೀರಾ? ಪ್ರೀತಿಯನ್ನು ಯಾಕೆ ದ್ವೇಷದ ಸಿದ್ಧಾಂತಕ್ಕೆ ಬಳಸ್ಕೊಳ್ತೀರಾ? ಇದು ಪ್ರೀತಿಸುವವರ ಮಣ್ಣು ರೀ. ಇಲ್ಲಿನ ಚರಿತ್ರೆಯೇ ಪ್ರೀತಿಯಿಂದ ಕೂಡಿದ್ದು. ಈ ಮಣ್ಣಿನಲ್ಲಿ ಬಾಳಿ ಬದುಕಿದ ಇತಿಹಾಸದ ಪುರುಷರು, ದಾರ್ಶನಿಕರು, ಪಂಡಿತರು, ಧಾರ್ಮಿಕ ವಿದ್ವಾಂಸರು, ಸಾಮಾಜಿಕ ಧುರೀಣರೆಲ್ಲರೂ ಪ್ರೀತಿಸೋದನ್ನೇ ಕಲಿಸಿರೋದು. ಅವ್ರು ಯಾರೂ ದ್ವೇಷ ಮಾಡೋದನ್ನ ಕಲಿಸಿಲ್ಲ. ಪ್ರೀತಿಸೋದನ್ನ ಕಲಿಸಿದ ಗಾಂಧೀಜಿಯನ್ನ ರಾಷ್ಟ್ರಪಿತ ಮಾಡಿರೋ ದೇಶ ರೀ ಇದು.
ಇದು ಗೋಡ್ಸೆಯ ದೇಶ ಅಲ್ಲ ರೀ. ಇದನ್ನೆಲ್ಲ ಹಿಂದುತ್ವವಾದಿ ದ್ವೇಷಕೋರರಿಗೆ ಹೇಳಿ ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅವರ ತಲೆಯಲ್ಲಿ ಮೆದುಳಿಲ್ಲ. ಸಗಣಿ ತುಂಬಿರುವ ಅವರ ತಲೆಯನ್ನ ಈ ಜನ್ಮದಲ್ಲಿ ಕ್ಲೀನ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಅವರು ದ್ವೇಷದಲ್ಲಿ ಮುಳುಗಿ ಹೋಗಿರೋದ್ರಿಂದ ಅವರಿಗೆ ಪ್ರೀತಿಯ ಯಾವ ಭಾಷೆಯೂ ಅರ್ಥ ಆಗೋದಿಲ್ಲ. ಹಾಗಾಗಿ ಮುಸ್ಲಿಮರು ಮೊಹಮ್ಮದರಿಗೆ ಐ ಲವ್ ಅಂದ್ರು ಅದವರಿಗೆ ಅಪರಾಧ ಹಾಗೆ ಕಾಣುತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.